ಒಂದೂರಲ್ಲಿ ವೀರಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ವೀರಯ್ಯನ ಹೆಂಡತಿ ಹೆಸರು ಕರುಣ. ಪಾಪ ವೀರಯ್ಯ ಬಡತನದಲ್ಲಿ ಕಷ್ಟಪಡ್ತಾ ಇದ್ದ. ಅವನಿಗೆ ಕೆಲ್ಸ ಏನೂ ಇಲ್ಲ. ಅವನು ಎಷ್ಟೇ ಹುಡುಕಿದ್ರೂ ಕೂಡ ಅವನಿಗೆ ಕೆಲ್ಸನೂ ಸಿಗ್ತಾ ಇರ್ಲಿಲ್ಲ. ಆದ್ರೂ ಕರುಣ ಅವನನ್ನ ಏನೂ ಹೇಳ್ತಾನೆ ಇರ್ಲಿಲ್ಲ. ಯಾವಾಗ್ಲೂ ವೀರಯ್ಯನಿಗೆ ಅವಳು ಸಪೋರ್ಟ್ ಮಾಡ್ತಾ ಇದ್ಲು.
ಇಲ್ಲಿ ನೋಡಿ, ನಿಮ್ಗೆ ತುಂಬಾ ಇಷ್ಟವಾದ ರವೆ ಲಡ್ಡನ್ನು ಮಾಡಿದ್ದೀನಿ. ಸ್ವಲ್ಪ ತಿಂದು ರುಚಿ ಹೇಗಿದೆ ಅಂತ ಹೇಳಿ.
ಹಾಗಂತ ಹೇಳಿ ಕರುಣ ಅವಳು ತಯಾರು ಮಾಡಿದ ರವೆ ಲಡ್ಡುಗಳನ್ನ ತಗೊಂಡ್ಬಂದು ವೀರಯ್ಯನಿಗೋಸ್ಕರ ಕೊಟ್ಲು. ಆದ್ರೆ ವೀರಯ್ಯ ಅದನ್ನು ನೋಡ್ಲೂ ಇಲ್ಲ, ಮುಟ್ಕೊಳ್ಳೂ ಇಲ್ಲ. ಆವಾಗ ಕರುಣ,
ಏನ್ರಿ ಅಷ್ಟೊಂದು ಚಿಂತೆ ಮಾಡ್ಕೊಂಡು ಕೂತಿದ್ದೀರಾ? ಓಹೋ, ನಾನ್ ಮಾಡಿರುವ ಸಿಹಿಯನ್ನು ನಿಮ್ಮ ಆಂಜನೇಯ ಸ್ವಾಮಿಗೆ ಇಟ್ಟಿಲ್ಲ ಅಂತನಾ? ನಾನು ಇದನ್ನು ಮಾಡಿದ ತಕ್ಷಣ ನನಗೆ ತುಂಬ ಇಷ್ಟವಾದ ಶ್ರೀರಾಮನ ಬಳಿ ಇಟ್ಟು ಆನಂತರ ಇನ್ನೂ ಸ್ವಲ್ಪ ಲಡ್ಡನ್ನು ನಿಮಗೆ ಇಷ್ಟವಾದ ಆಂಜನೇಯ ಸ್ವಾಮಿ ಮುಂದೆನೇ ಇಟ್ಟೆ. ಇವಾಗ ಇದು ಪವಿತ್ರವಾದ ಲಡ್ಡಾಗಿ ಬದಲಾಗಿದೆ. ಸ್ವಲ್ಪ ತಿಂದು ರುಚಿ ಹೇಗಿದೆ ಅಂತ ಹೇಳಿ.
ನನ್ನ ಚಿಂತೆ ಇದನ್ನು ದೇವರ ಬಳಿ ಇಟ್ಟಿದ್ಯಾ ಇಲ್ವಾ ಅಂತ ಅಲ್ಲ. ಇವಾಗ ಎಷ್ಟೋ ವರ್ಷಗಳು ಕಳೆದೋಯ್ತು. ನಾನು ಎಷ್ಟೋ ಕೆಲಸ ಮಾಡಿದೆ, ಆದರೆ ಯಾವುದೂ ಸರಿಯಾಗಲಿಲ್ಲ. ನನಗೆ ಈ ಊರಲ್ಲಿ ಯಾರೂ ಕೆಲಸ ಕೊಡ್ತಾ ಇಲ್ಲ. ನನಗೆ ತುಂಬ ಬೇಜಾರಾಗ್ತಾ ಇದೆ ಕರ್ಣ.
ಅರೆ, ನೀವೇನು ಚಿಂತೆ ಮಾಡಬೇಡಿ. ಯಾವಾಗ ಏನಾಗಬೇಕೋ ಅದು ಆಗೇ ಆಗುತ್ತೆ. ಇವಾಗಿಂದ ನೀವು ಕೂಡ ನಿಮ್ಮ ಚಿಂತೆಯನ್ನು ಮರೆತು ಇರ್ರಿ.
ಹಾಗಂತ ಕರುಣ ವೀರಯ್ಯನನ್ನು ಸಮಾಧಾನ ಮಾಡ್ತಾ ಇದ್ಲು. ಹೀಗಿರುವಾಗ ಮರುದಿನ ಬೆಳಗ್ಗೆ ವೀರಯ್ಯ ಕೆಲ್ಸ ಹುಡ್ಕೊಂಡು ಪಟ್ಟಣಕ್ಕೆ ಹೋದ. ಆವಾಗ ಪಟ್ಟಣದಲ್ಲಿ ಅವನ ಬಾಲ್ಯ ಸ್ನೇಹಿತನನ್ನ ನೋಡ್ದ. ಅವನ ಸ್ನೇಹಿತನ ಹೆಸರು ರಾಜೇಶ್. ರಾಜೇಶ್ ಏನು ಅಷ್ಟು ಒಳ್ಳೆಯವನಲ್ಲ, ಅವನಿಗೆ ದುರಾಸೆ ಗುಣ ತುಂಬಾನು ಜಾಸ್ತಿ. ರಾಜೇಶ್ ಹಳ್ಳಿಗೂ ಪಟ್ಟಣಕ್ಕೂ ಮಧ್ಯದಲ್ಲಿರುವ ಹೈವೇ ಪಕ್ಕದಲ್ಲಿ ಒಂದು ದೊಡ್ಡ ಫ್ಯಾಕ್ಟರಿ ಇಟ್ಟು ಅದನ್ನ ನಡೆಸ್ತಿದ್ದ.
ಅರೆ ವೀರಯ್ಯ, ಎಷ್ಟು ದಿನ ಆಯಿತು ನಿನ್ನ ನೋಡಿ. ಮತ್ತೆ ನಿನ್ನ ನೋಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಹೌದು ಕಣೋ, ನಿನ್ನ ನೋಡಿ ತುಂಬ ದಿನಗಳಾಯಿತು. ಸರಿ, ನಾನು ಹೋಗಿ ಬರ್ತೀನಿ. ಅರೆ, ಏನು ಹಾಗೆ ಹೋಗ್ತಾ ಇದ್ಯಾ? ಎಷ್ಟು ದಿನಗಳಾಯಿತು ನಿನ್ನ ನೋಡಿ. ಸ್ವಲ್ಪ ಇರು, ಮಾತಾಡಿ ಹೋಗುವ. ಹೌದು, ನೀನು ಇವಾಗ ಏನು ಮಾಡ್ತಾ ಇದ್ದೀಯಾ? ನಿನ್ನ ಸಂಪಾದನೆ ಏನು? ಆಸ್ತಿ ಎಷ್ಟಿದೆ?
ಹಾಗೆ ರಾಜೇಶ್ ಹಲವು ತರದ ಪ್ರಶ್ನೆಗಳನ್ನ ವೀರಯ್ಯನ ಹತ್ರ ಕೇಳಿದಾಗ ಪಾಪ ವೀರಯ್ಯ ತುಂಬಾನು ಬೇಜಾರಿಂದ ಅವನ ಹತ್ರ ಈ ರೀತಿ ಹೇಳ್ದ.
ನಾನು ಒಂದು ವ್ಯಾಪಾರ ಮಾಡಿ ಅದರಲ್ಲಿ ನನಗೆ ತುಂಬ ನಷ್ಟವಾಯಿತು. ನಾನು ಕೆಲಸನ ಹುಡುಕ್ತಾ ಇದ್ದೀನಿ. ನನಗೆ ಯಾವ ಆಸ್ತಿನೂ ಇಲ್ಲ. ನಾನು ನನ್ನ ಹೆಂಡತಿ ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ.
ಹಾಗಂತ ವೀರಯ್ಯ ಹೇಳಿದನ ಕೇಳಿ ಮನಸ್ಸೊಳಗಡೆ ರಾಜೇಶ್ ತುಂಬಾನೇ ಸಂತೋಷಪಟ್ಟ. ಆದ್ರೆ ಹೊರಗಡೆ ಮಾತ್ರ ತುಂಬಾ ಬೇಜಾರ್ ಮಾಡ್ಕೊಳ್ಳೋ ಥರ ವೀರಯ್ಯನ ಮುಂದ್ಗಡೆ ಅವನು ನಾಟಕ ಆಡ್ದ.
ಅಯ್ಯೋ ಹೌದಾ? ನೀನೇನು ಚಿಂತೆ ಮಾಡಬೇಡ, ನನ್ನ ಫ್ಯಾಕ್ಟ್ರಿಲಿ ನಿನಗೆ ಕೆಲಸ ಕೊಡ್ತೀನಿ.
ಹಾಗೆ ರಾಜೇಶ್ ವೀರಯ್ಯನನ್ನ ಅವನ ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋದ. ಫ್ಯಾಕ್ಟ್ರಿಯನ್ನ ಸುತ್ತಮುತ್ತ ಅವನಿಗೆ ತೋರಿಸ್ದ. ಆಮೇಲೆ ವೀರಯ್ಯನಿಗೆ ರಾಜೇಶ್ ಅವನ ಫ್ಯಾಕ್ಟ್ರಿಯಲ್ಲಿ ಒಂದು ಕೆಲ್ಸನೂ ಹಾಕಿಕೊಟ್ಟ. ಆ ವಿಷಯ ತಿಳಿದು ರಾಜೇಶ್ ತುಂಬಾ ಸಂತೋಷದಿಂದ ಮನೆಗೆ ಹೋಗಿ ಅವನ ಹೆಂಡತಿ ಹತ್ರ ಅವನಿಗೆ ಕೆಲಸ ಸಿಕ್ಕಿರುವ ವಿಷಯದ ಬಗ್ಗೆ ಹೇಳ್ದ.
ನಾನು ನಿಮ್ಗೆ ಹೇಳ್ದೆ ಅಲ್ವಾ, ನಿಮ್ಗೆ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ. ನೀವು ಹೋಗಿ ನಿಮ್ಮ ಇಷ್ಟ ದೈವಕ್ಕೆ ಧನ್ಯವಾದ ಹೇಳಿ ಬನ್ನಿ.
ಹಾಗಂತ ಕರುಣ ಹೇಳ್ದಾಗ ವೀರಯ್ಯ ತಕ್ಷಣ ಆಂಜನೇಯ ಸ್ವಾಮಿಯ ಫೋಟೋ ಮುಂದ್ಗಡೆ ಹೋಗಿ ಕೂತ್ಕೊಂಡು ಸ್ವಾಮಿಗೆ ಅವನು ಧನ್ಯವಾದನು ಹೇಳ್ದ. ಇದು ಹೀಗಿರುವಾಗ ಈ ಕಡೆ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಒಬ್ಬ ಕೆಲಸದವನು ರಾಜೇಶ್ ಹತ್ರ ಈ ರೀತಿ ಕೇಳ್ದ.
ಸರ್, ನೀವು ಯಾಕೆ ಅವನಿಗೆ ಕೆಲಸ ಕೊಟ್ರಿ? ನಮ್ಮ ಫ್ಯಾಕ್ಟ್ರಿಲಿ ಯಾವ ಕೆಲಸನೂ ಖಾಲಿ ಇಲ್ಲ. ನೀವು ಯಾರಿಗೂ ಈ ರೀತಿ ಕೆಲಸ ಕೊಡಲೇ ಇಲ್ಲ. ಆದರೆ ಅವನಿಗೆ ಒಂದು ಕ್ಷಣದಲ್ಲಿ ಕೆಲಸ ಕೊಟ್ಬಿಟ್ರಿ, ಯಾಕೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಒಂದು ಕಾರಣ ಇದೆ. ನಾವಿಬ್ಬರು ಒಟ್ಟಿಗೆ ಓದಿದವರು. ನನ್ನ ತಂದೆ ಶ್ರೀಮಂತರು, ಆದರೆ ಅವನ ತಂದೆ ಕೂಲಿ ಕೆಲಸ ಮಾಡೋರು. ಊರಲ್ಲಿರುವ ಜನರು, ಟೀಚರು, ನನ್ನ ಗೆಳೆಯರು ಅವನನ್ನೇ ಮೆಚ್ತಾ ಇದ್ರು. ಆವಾಗ ನಾನು ಎಷ್ಟು ಚಿಂತೆ ಮಾಡ್ತಾ ಇದ್ದೆ. ನಾನು ಪಟ್ಟ ಕಷ್ಟವನ್ನು ಅವನು ಪಡಬೇಕು. ಅದಕ್ಕೇನೆ ಅವನಿಗೆ ಈ ಫ್ಯಾಕ್ಟ್ರಿಯಲ್ಲಿ ಕೆಲಸ ಕೊಟ್ಟೆ. ಇವಾಗ ಅವನಿಗೆ ನಾಳೆಯಿಂದ ತುಂಬಾ ಹಿಂಸೆ ಕೊಡ್ತೀನಿ.
ಹಾಗೆ ಆ ವ್ಯಕ್ತಿಗೆ ರಾಜೇಶ್ ಉತ್ತರನೂ ಕೊಟ್ಟ. ಮರುದಿನ ಬೆಳಗ್ಗೆ ತುಂಬಾನು ಸಂತೋಷದಿಂದ ವೀರಯ್ಯ ಫ್ಯಾಕ್ಟರಿಗೆ ಕೆಲ್ಸಕ್ಕೋಸ್ಕರ ಹೋದ. ಆವಾಗ ವೀರಯ್ಯನಿಗೋಸ್ಕರ ಕಾಯ್ತಾ ಇದ್ದ ರಾಜೇಶ್ ಅವನತ್ರ ಈ ರೀತಿ ಹೇಳ್ದ.
ನೋಡು ವೀರಯ್ಯ, ನೀನು ನನ್ನ ಗೆಳೆಯನಾದ ಕಾರಣ ನಿನಗೆ ತುಂಬ ಕೆಲಸ ಹೇಳಲ್ಲ. ಈ ಫ್ಯಾಕ್ಟ್ರಿಲಿ ತುಂಬ ಬೆಲೆ ಬಾಳುವ ವಸ್ತುಗಳು ತಯಾರಾಗುತ್ತೆ, ನೀನದನ್ನು ನೋಡ್ಕೋಬೇಕು. ನೀನೇನು ಹೇಳ್ತಿದ್ಯಾ ಅಂತ ನನಗೆ ಅರ್ಥ ಆಗ್ತಿಲ್ಲ ರಾಜೇಶ್. ಇಲ್ಲಿ ನೋಡು, ಈ ಫ್ಯಾಕ್ಟ್ರಿಲಿ ವಿಧ ವಿಧವಾದ ಗೊಂಬೆಗಳು ತಯಾರಾಗುತ್ತೆ. ಅದರಲ್ಲೂ ತುಂಬ ಮಾರಾಟವಾಗುವುದು ಈ ವಜ್ರದ ಗೊಂಬೆಗಳು. ಈ ವಜ್ರದ ಗೊಂಬೆಯನ್ನು ಇಲ್ಲಿರುವ ವರ್ಕರ್ಸ್ ತಯಾರಿಸುತ್ತಾರೆ. ನೀನು ಇದನ್ನು ಜೊತೆಗಿದ್ದು ನೋಡ್ಕೋಬೇಕು.
ಹಾಗೆ ರಾಜೇಶ್ ಹೇಳಿದ್ರಿಂದ ವೀರಯ್ಯ ತುಂಬಾ ಗಮನ ಇಟ್ಟು ಕೆಲ್ಸ ಮಾಡ್ತಾ ಇದ್ದ. ಆದ್ರೆ ಪಾಪ ಅವನಿಗೆ ಗೊತ್ತಿಲ್ಲದೆ ಇರುವ ವಿಷಯ ಏನು ಅಂದ್ರೆ, ರಾಜೇಶ್ ಒಬ್ಬ ದೊಡ್ಡ ಸ್ಮಗ್ಲರ್. ಅವನು ನಮ್ಮ ಊರಲ್ಲಿರುವ ವಜ್ರಗಳನ್ನೆಲ್ಲ ವಿದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಿ ಕಳಿಸ್ತಾ ಇದ್ದ. ಆ ಗೊಂಬೆಗಳಲ್ಲಿ ಇರೋದೆಲ್ಲ ನಿಜವಾದ ವಜ್ರ. ಆದ್ರೆ ವೀರಯ್ಯನಿಗೆ ಆ ವಿಷಯ ಗೊತ್ತಿರ್ಲಿಲ್ಲ.
ಸರ್, ಈ ಮಧ್ಯೆ ಯಾಕೆ ನೀವು ಫ್ಯಾಕ್ಟ್ರಿಗೆ ಬರ್ತಾ ಇಲ್ಲ? ಟೈಮ್ ಇದ್ದರೂ ಫ್ಯಾಕ್ಟ್ರಿಗೆ ಬರ್ತಾ ಇಲ್ಲ. ನಾನು ನಿನಗೆ ಒಂದು ವಿಷಯ ಹೇಳ್ತೀನಿ, ನೀನು ಹುಷಾರಾಗಿ ಕೇಳ್ಕೊ. ನಮ್ಮ ಈ ವಜ್ರ ವ್ಯಾಪಾರ ತುಂಬ ಚೆನ್ನಾಗಿ ನಡಿಬೇಕು ಅಂದರೆ ನಾನು ಈ ಫ್ಯಾಕ್ಟ್ರಿಗೆ ಬರಬಾರ್ದು. ಒಂದು ವೇಳೆ ಈ ಫ್ಯಾಕ್ಟ್ರಿಯಲ್ಲಿ ವಜ್ರ ವ್ಯಾಪಾರ ನಡೀತಾ ಇದೆ ಅಂತ ಯಾರಿಗಾದರೂ ಗೊತ್ತಾದರೆ ಮೊದಲು ಇಲ್ಲಿಗೆ ಬಂದರೆ ನಾನು ಸಿಗಾಕೊಳ್ತೀನಿ. ಅದಕ್ಕೇನೆ ನಾನು ಜಾಸ್ತಿ ಬರೋದಿಲ್ಲ. ಒಂದು ವೇಳೆ ಪೊಲೀಸ್ ಬಂದು ನಿಮ್ಮ ಯಜಮಾನ ಯಾರು ಅಂತ ಕೇಳಿದರೆ ವೀರಯ್ಯನ ಹೆಸರು ಹೇಳ್ಬೇಕು. ಇಲ್ಲಿ ಕೆಲಸ ಮಾಡುವವರೆಗೂ ಹೇಳು.
ಹಾಗೆ ರಾಜೇಶ್ ರಾಮು ಹತ್ರ ಹೇಳಿದ್ರಿಂದ ಆ ವಿಷಯನ ರಾಮು ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡುವ ಕೆಲ್ಸದವ್ರನ್ನ ಕರೆದು ಅವ್ರ ಹತ್ರ ಎಲ್ಲಾನು ಹೇಳ್ದ. ಹೀಗೇನೆ ದಿನಗಳು ಹೋಗ್ತಾ ಇತ್ತು. ಒಂದಿನ ರಾಜೇಶ್ ಅವನ ಫ್ಯಾಕ್ಟ್ರಿಗೆ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದ. ಹಾಗೆ ಬಂದು ನೋಡಿದಾಗ ಹೊರಗಡೆ ಪೊಲೀಸ್ ಗಾಡಿ ಇರೋದನ್ನ ನೋಡಿ ಅವನು ತುಂಬಾನೇ ಹೆದರ್ದ. ಅಲ್ಲಿಂದ ಅವನು ವಾಪಸ್ ಅವನ ಮನೆಗೆ ಹೋದ.
ಇಲ್ಲಿ ಅಕ್ರಮವಾಗಿ ವಜ್ರ ವ್ಯಾಪಾರ ನಡೀತಾ ಇದೆ ಅಂತ ಗೊತ್ತಾಯಿತು, ಅದು ನಿಜನಾ? ನನಗೆ ಅದೆಲ್ಲ ಗೊತ್ತಿಲ್ಲ. ನೀವೇನಾದರೂ ಮಾತಾಡಬೇಕಾದ್ರೆ ನಮ್ಮ ಯಜಮಾನರು ವೀರಯ್ಯನ ಜೊತೆ ಮಾತಾಡಿ. ನೋಡಿ, ಇದು ಕೇವಲ ಗೊಂಬೆ ಮಾತ್ರ, ಇದು ನಿಜವಾದ ವಜ್ರವಲ್ಲ. ನಿನಗೆ ನನ್ನ ನೋಡಿದರೆ ಹೇಗೆ ಕಾಣುತ್ತೆ? ನಿಜವಾದ ಗೊಂಬೆ ಯಾವುದು, ವಜ್ರ ಯಾವುದು ಅಂತ ನನಗೆ ಗೊತ್ತಿಲ್ವಾ? ಇದು ನಿಜವಾದ ವಜ್ರನೇ. ಈ ಫ್ಯಾಕ್ಟ್ರಿ ನಿಂದೇನಾ? ಅಯ್ಯೋ, ಈ ಫ್ಯಾಕ್ಟ್ರಿ ನಂದಲ್ಲ. ಈ ಫ್ಯಾಕ್ಟ್ರಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಇಲ್ಲಿ ನಾನು ಕೆಲಸ ಮಾತ್ರ ಮಾಡೋದು. ಅಯ್ಯೋ, ನೀವೇನು ಸರ್ ಹಾಗೆ ಹೇಳ್ತಾ ಇದ್ದೀರಾ? ಈ ಫ್ಯಾಕ್ಟ್ರಿಗೆ ಯಜಮಾನ ನೀವೇ ತಾನೇ? ಸರ್, ನಮ್ಮ ಯಜಮಾನರು ಇವರೇ. ಏನಾದರೂ ಕೇಳಬೇಕು ಅಂತಿದ್ರೆ ಇವ್ರ ಜೊತೆನೇ ಕೇಳಿ.
ಹಾಗೆ ಪೊಲೀಸರು ವೀರಯ್ಯನನ್ನ ಅರೆಸ್ಟ್ ಮಾಡಿ ಅಲ್ಲಿಂದ ಜೈಲಿಗೆ ಕರ್ಕೊಂಡು ಹೋಗಿ ಹಾಕಿದ್ರು. ವೀರಯ್ಯ ನಾನ್ ಯಾವುದೇ ತಪ್ಪು ಮಾಡಿಲ್ಲ ಅಂತ ಎಷ್ಟೇ ಹೇಳಿದ್ರು ಕೂಡ ಪೊಲೀಸರು ಮಾತ್ರ ಅದನ್ನ ಕೇಳಿಸ್ಕೊಳ್ಳಿಲ್ಲ.
ಅಯ್ಯೋ, ಏನು ಹೀಗೆ ನಡೀತಲ್ಲ? ರಾಜೇಶ್ ಏನು ಮಾಡ್ತಿದ್ದಾನೆ? ಇಷ್ಟು ದಿನ ಫ್ಯಾಕ್ಟ್ರಿಯಲ್ಲಿರೋದು ಗೊಂಬೆ ಅಂತ ತಿಳ್ಕೊಂಡಿದ್ದೆ, ಆದರೆ ಅದು ನಿಜವಾದ ವಜ್ರ ಅಂತ ಇವಾಗಲೇ ಗೊತ್ತಾಗ್ತಾ ಇದೆ. ಸ್ವಾಮಿ ಆಂಜನೇಯ, ನಿನ್ನನ್ನೇ ನಂಬಿದ್ದೀನಿ, ನೀವೇ ನನ್ನನ್ನು ಕಾಪಾಡಬೇಕಪ್ಪ.
ಹಾಗೆ ವೀರಯ್ಯ ದೇವ್ರ ಹತ್ರ ಬೇಡ್ಕೊಂಡ. ಇನ್ನೊಂದ್ ಪಕ್ಕ ಕರುಣಳಿಗೂ ಕೂಡ ಈ ವಿಷಯನೂ ಗೊತ್ತಾಯ್ತು.
ಏನು ರಾಮ ಇದು? ನನ್ನಿಂದ ನಂಬ್ಲಿಕ್ಕೆ ಆಗ್ತಾ ಇಲ್ಲ. ನನ್ನ ಮನೆಯವರು ಆ ರೀತಿ ಮನುಷ್ಯನಲ್ಲ. ಆ ಫ್ಯಾಕ್ಟ್ರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ನೀವೇ ನಮ್ಮನ್ನು ಕಾಪಾಡಬೇಕು.
ಹಾಗೆ ಕರ್ಣ ಕೂಡ ಆಂಜನೇಯ ಸ್ವಾಮಿ ಹಾಗೂ ರಾಮಯ್ಯನ ಹತ್ರ ಬೇಡ್ಕೊಳ್ತಿದ್ಲು. ಹಾಗೆ ಆ ರಾತ್ರಿಯ ಸಮಯ ವೀರಯ್ಯ ಜೈಲಲ್ಲಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇದ್ದಾಗ ಅವನ ಮುಂದ್ಗಡೆ ರಾಮಯ್ಯ ಹಾಗೂ ಆಂಜನೇಯ ಸ್ವಾಮಿ ಇಬ್ರು ಪ್ರತ್ಯಕ್ಷವಾದ್ರು. ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿಯನ್ನ ನೋಡಿ ವೀರಯ್ಯ ತುಂಬಾನು ಆಶ್ಚರ್ಯಪಟ್ಟ.
ಸ್ವಾಮಿ, ನೀವಾ? ನೀವು ನನ್ನನ್ನು ಕಾಪಾಡಲಿಕ್ಕೆ ಬಂದ್ರ ಸ್ವಾಮಿ? ಅಲ್ಲಿ ನಿನ್ನ ಹೆಂಡತಿ ಚಿಂತೆ ಮಾಡ್ತಿದ್ದಾಳೆ, ಆದರೆ ನೀನೇನಯ್ಯ ಇಲ್ಲಿ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದೀಯಾ? ಬಾ, ನಿನ್ನ ಹೆಂಡತಿ ಬಳಿ ನಾನು ಕರ್ಕೊಂಡೋಗ್ತೀನಿ.
ಹಾಗೆ ಆಂಜನೇಯ ಸ್ವಾಮಿ ವೀರಯ್ಯನನ್ನು ಅಲ್ಲಿಂದ ಮಾಯ ಮಾಡಿ ಕರ್ಕೊಂಡು ಆ ಕಡೆ ಮನೆಯಲ್ಲಿ ಕಾಯ್ತಾ ಇದ್ದ ಕರ್ಣ ಮುಂದ್ಗಡೆ ಅವರಿಬ್ರು ಪ್ರತ್ಯಕ್ಷವಾದ್ರು. ಆಂಜನೇಯ ಸ್ವಾಮಿಯನ್ನ ನೋಡಿ ಕರ್ಣ ತುಂಬಾನೂ ಆಶ್ಚರ್ಯಪಟ್ಲು.
ಇಲ್ಲಿ ನೋಡು ವೀರಯ್ಯ, ನೀನು ಇಲ್ಲೇ ಇರಬೇಕು, ಎಲ್ಲಿಗೂ ಹೋಗಬಾರ್ದು. ನಿನಗೆ ನಡೆದ ಅನ್ಯಾಯಕ್ಕೆ ನಿನಗೆ ನ್ಯಾಯ ಸಿಗುವಾಗೆ ಮಾಡ್ತೀವಿ.
ಹಾಗೆ ಹೇಳಿ ಆಂಜನೇಯ ಸ್ವಾಮಿ ಅಲ್ಲಿಂದ ಜೈಲಿಗೆ ಹೋದ್ರು. ಜೈಲಲ್ಲಿ ವೀರಯ್ಯನ ತರ ವೇಷ ಬದಲಾಯಿಸ್ಕೊಂಡು ವೀರಯ್ಯನ ತರ ಮಲಗಿ ನಿದ್ದೆನೂ ಮಾಡ್ತಾ ಇದ್ರು. ಇದು ಹೀಗಿರುವಾಗ ಈ ಕಡೆ ರಾಜೇಶ್ನ ಮನೆಗೆ ಹೋದ್ರು ರಾಮಯ್ಯ. ರಾಮಯ್ಯನನ್ನ ನೋಡಿ ರಾಜೇಶ್ ಕೂಡ ತುಂಬಾನು ಹೆದರ್ಬಿಟ್ಟ.
ಪಾಪ ಜಾಸ್ತಿ ಆದರೆ ದೇವ್ರನ್ನ ನೋಡಿದ್ರೂ ಕೂಡ ಹೀಗೆ ದೆವ್ವವನ್ನು ನೋಡಿದಂಗೆ ಭಯ ಆಗುತ್ತೆ. ನೀನು ಮಾಡಿದ ತಪ್ಪನ್ನು ಒಪ್ಪಿಕೋ, ಇಲ್ಲದಿದ್ದರೆ ನೀನು ಹಾಗೇನೆ ಅಲ್ಲದೆ ಮುಂದೆ ಬರುವ ನಿನ್ನ ಮಕ್ಕಳಿಗೂ ನನ್ನ ಶಾಪವನ್ನು ಪಡೆದು ತುಂಬ ಕಷ್ಟವನ್ನು ಅನುಭವಿಸುತ್ತಾರೆ. ಸ್ವಾಮಿ, ದಯವಿಟ್ಟು ಹಾಗೆ ಮಾಡಬೇಡಿ.
ಹಾಗೆ ಶ್ರೀರಾಮ ರಾಜೇಶ್ನ ಕರ್ಕೊಂಡು ಜೈಲಿಗೆ ಹೊರಟ್ರು. ಹಾಗೆ ಮರುದಿನ ಬೆಳಗಾಯ್ತು. ಶ್ರೀರಾಮ ರಾಜೇಶ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿ ವೀರಯ್ಯನ ರೂಪದಲ್ಲಿ ಸ್ಟೇಷನ್ ಒಳಗಡೆ ಮಲ್ಕೊಂಡಿದ್ದ ಆಂಜನೇಯ ಸ್ವಾಮಿ ಅವರ ನಿಜವಾದ ಸ್ವರೂಪಕ್ಕೆ ಬದಲಾದ್ರು. ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿಯನ್ನ ನೋಡಿ ಅಲ್ಲಿದ್ದವರು ಎಲ್ರೂ ಕೂಡ ತುಂಬಾ ಆಶ್ಚರ್ಯಪಟ್ರು. ಆವಾಗ ರಾಜೇಶ್ ಅವನೇ ಎಲ್ಲ ತಪ್ಪುಗಳನ್ನ ಮಾಡಿದ್ದು ಅಂತ ಅವರ ಹತ್ರ ಒಪ್ಕೊಂಡ.
ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ಯಾ, ನಿನ್ನಿಂದ ಅಮಾಯಕನನ್ನು ಬಂಧಿಸಿ ಕಷ್ಟ ಕೊಟ್ಟೋ.
ಹಾಗೆ ಹೇಳಿ ಪೊಲೀಸರು ರಾಜೇಶ್ನ ಲಾಕಪ್ಪಲ್ಲಿ ಹಾಕಿ ಬಂದಿ ಮಾಡಿದ್ರು. ಅದೇ ರೀತಿ ಅವ್ರು ಮಾಡಿದ ತಪ್ಪಿಗೆ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಹತ್ರ ಕ್ಷಮಾಪಣೆನೂ ಕೇಳಿದ್ರು. ಹೀಗೆ ಆಂಜನೇಯ ಸ್ವಾಮಿ ಹಾಗೂ ಶ್ರೀರಾಮ ಇಬ್ರು ಸೇರಿ ಅವರ ಭಕ್ತನನ್ನ ಕಾಪಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಒಂದೂರಲ್ಲಿ ಶಿವ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಶ್ರೀರಾಮನ ದೊಡ್ಡ ಭಕ್ತನಾಗಿದ್ದ. ಶಿವ ಪ್ರತಿದಿನ ಆಟೋ ಓಡಿಸಿ ಹಣ ಸಂಪಾದನೆ ಮಾಡಿ ಅವನ ಕುಟುಂಬವನ್ನ ನೋಡ್ಕೊಳ್ತಾ ಇದ್ದ. ಅವನ ಹೆಂಡತಿ ಹೆಸರು ಪ್ರಿಯಾ. ಪ್ರಿಯಾ ಆಂಜನೇಯ ಸ್ವಾಮಿಯ ದೊಡ್ಡ ಭಕ್ತೆಯಾಗಿದ್ಲು. ಅವರ ಮನೆಯಲ್ಲಿ ಆಂಜನೇಯ ಸ್ವಾಮಿ ಹಾಗೂ ಶ್ರೀರಾಮ ಇರುವ ಒಂದು ಫೋಟೋ ಇತ್ತು. ಆ ಫೋಟೋಗೆ ಅವರಿಬ್ರು ಕೂಡ ಪ್ರತಿದಿನ ಪೂಜೆ ಮಾಡ್ತಾ ಇದ್ರು.
ಇಲ್ಲಿ ನೋಡು ಪ್ರಿಯ, ನಾನು ಆಟೋ ಓಡ್ಸೋಕ್ಕೆ ಹೋಗ್ತಿದ್ದೀನಿ. ಹೊರಗಡೆ ತುಂಬ ಬಿಸಿಲಿದೆ, ನೀನೆಲ್ಲಿ ಹೊರಗಡೆ ಹೋಗ್ಬೇಡ, ಮನೇಲೇ ಇರು.
ಇಲ್ಲ ರೀ, ನಾನು ಕೂಡ ಯಾವುದಾದ್ರೂ ಕೆಲಸ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ನೀವು ಒಬ್ಬರೇ ಕಷ್ಟಪಡ್ತಿದ್ದೀರಾ. ಕುಟುಂಬವನ್ನು ಚೆನ್ನಾಗಿ ನಡೆಸ್ಬೇಕಂದ್ರೆ ಇಬ್ಬರು ಕೆಲ್ಸಕ್ಕೆ ಹೋಗ್ಬೇಕು. ನಿಮಗೆ ಗೊತ್ತು ತಾನೇ, ನಾವು ಈ ಆಟೋವನ್ನು ಸಾಲ ಮಾಡಿಯೇ ತೆಗ್ದಿದ್ದು. ನಾವು ಎಷ್ಟು ಬೇಗ ಸಾಲ ತೀರಿಸ್ತೀವೋ ಅಷ್ಟು ಒಳ್ಳೆಯದು.
ಅರೆ, ನಾನಿದ್ದೀನಲ್ವಾ, ನೀನೇನು ಚಿಂತೆ ಮಾಡಬೇಡ, ನಾನು ತಂದಾಕ್ತೀನಿ, ನೀನು ಆರಾಮವಾಗಿರು.
ಹಾಗೆ ಶಿವ ಅವನ ಆಟೋನ ಓಡಿಸ್ಕೊಂಡು ಹೊರಗಡೆ ಹೋದ. ಇನ್ನೊಂದ್ ಕಡೆ ಪ್ರಿಯಾ ಯಾವಾಗ್ಲೂ ತರ ಮನೆಯಲ್ಲೇ ಇದ್ಲು. ಶಿವ ದಿನ ಇಡೀ ತುಂಬಾ ಕಷ್ಟಪಟ್ಟು ಆಟೋ ಓಡಿಸಿ ಅವನಿಂದ ಆದಷ್ಟು ಅವನು ಹಣನ ಸಂಪಾದನೆ ಮಾಡ್ತಿದ್ದ. ಹೀಗಿರುವಾಗ ಒಂದಿನ ಶಿವ ಆಟೋ ಓಡಿಸ್ತಾ ಇದ್ದಾಗ ಅವನಿಗೆ ಸಾಲ ಕೊಟ್ಟ ಸುದರ್ಶನ್ ಅವನ ಹತ್ರ ಬಂದ.
ಏನು ಶಿವ, ಹೇಗಿದ್ಯಾ? ಈ ಮಧ್ಯೆ ಕಾಣಲಿಕ್ಕೆ ಸಿಗಲಿಲ್ಲ.
ಏನಿಲ್ಲ ಯಜಮಾನ್ರೆ, ಈ ಮಧ್ಯೆ ಸ್ವಲ್ಪ ಬ್ಯುಸಿಯಾಗಿದ್ದೆ, ಅದಕ್ಕೆ ನಿಮ್ಮ ಮನೆ ಹತ್ರ ಬರಲಿಕ್ಕಾಗಿಲ್ಲ. ಸರಿ, ಅದೆಲ್ಲ ಪರವಾಗಿಲ್ಲ. ನನಗೆ ಸ್ವಲ್ಪ ದಿನ ನಿನ್ನ ಆಟೋ ಬೇಕು. ನಿನಗೆ ಗೊತ್ತು ತಾನೇ, ನನಗೆ ಸ್ವಲ್ಪ ಮಾವಿನ ತೋಟ ಇದೆ ಅಂತ. ಆ ಮಾವಿನ ಹಣ್ಣನ್ನು ಪಟ್ಟಣಕ್ಕೆ ತಗೊಂಡೋಗ್ಬೇಕು. ಅದಕ್ಕೋಸ್ಕರ ಒಂದು ವಾರಕ್ಕೆ ನಿನ್ನ ಆಟೋವನ್ನು ನನಗೆ ಕೊಡು. ಅಯ್ಯೋ, ಹಾಗೇಗೆ ಕೊಡಲಿಕ್ಕಾಗುತ್ತೆ ಯಜಮಾನ್ರೆ? ಆಟೋ ಓಡಿಸೋದಿದ್ರೆ ನಾನೇಗೆ ಜೀವನ ಮಾಡೋದು? ನಿಮಗೆ ವಾರ ವಾರ ಬಡ್ಡಿ ಹಣವನ್ನು ನಾನು ಕೊಡ್ತಿದ್ದೀನಿ ತಾನೇ, ಅದಕ್ಕೋಸ್ಕರ ಆಟೋ ತಗೊಂಡೋಗ್ತೀನಿ ಅಂತ ಹೇಳಿದ್ರೆ ಹೇಗೆ ರೀ?
ಹಾಗೆ ಶಿವ ಸುದರ್ಶನ್ ಹತ್ರ ಕೇಳ್ದ. ಆದ್ರೆ ಸುದರ್ಶನ್ ಮಾತ್ರ ಆಟೋ ಬೇಕು ಅಂತ ಹಠ ಹಿಡ್ದ. ಆವಾಗ ಶಿವ ಸುದರ್ಶನ್ ಹತ್ರ,
ನೋಡಿ ಸುದರ್ಶನ್ ರವರೇ, ನಾನು ನಿಮ್ಮ ಜೊತೆ ಸಾಲ ತಗೊಂಡಿರೋದೇನೋ ನಿಜಾನೇ. ಪ್ರತಿ ವಾರ ಬಡ್ಡಿ ಹಣವನ್ನು ಸರಿಯಾದ ಸಮಯಕ್ಕೆ ಕಟ್ತಾ ಇದ್ದೀನಿ. ನಿಮಗೆ ನನ್ನ ಮೇಲೆ, ನನ್ನ ವಸ್ತು ಮೇಲೆ ಯಾವ ಅಧಿಕಾರನೂ ಇಲ್ಲ. ನಿಮಗೆ ನಾನು ಬಡ್ಡಿ ಕಟ್ಟದಿದ್ದರೆ ನನ್ನ ಆಟೋನ ತಗೊಂಡೋಗಿ.
ಹಾಗೆ ಹೇಳಿ ಶಿವ ಅವನ ಆಟೋನ ತಗೊಂಡು ಅಲ್ಲಿಂದ ಹೋದ. ಆದ್ರಿಂದ ಸುದರ್ಶನಿಗೆ ತುಂಬಾನು ಕೋಪ ಬಂತು.
ಅರೆ, ಸಾಲ ಕೊಟ್ಟವನು ದೇವ್ರ ಸಮಾನ. ಆದರೆ ಈ ಶಿವ ನನಗೆ ಮರ್ಯಾದೆನೇ ಕೊಡ್ತಾ ಇಲ್ಲ. ಇವನ್ನ ಹೇಗಾದರೂ ನಾಶ ಮಾಡಲೇಬೇಕು. ಅವನ ಸಾಲವನ್ನು ಕಟ್ಟಕ್ಕಾಗದೆ ಆಟೋವನ್ನು ತಗೊಂಬಂದು ನನ್ನ ಮನೆ ಮುಂದೆ ನಿಲ್ಲಿಸುವಾಗೆ ಮಾಡ್ತೀನಿ.
ಹಾಗೆ ಸುದರ್ಶನ್ ಹೇಗಾದ್ರೂ ಶಿವನ ನಾಶ ಮಾಡ್ಬೇಕು ಅಂತ ಅಂದ್ಕೊಂಡ. ಹೀಗಿರುವಾಗ ಒಂದಿನ ರಾತ್ರಿ ಮನೆಯಲ್ಲಿ ಶಿವಪ್ರಿಯ ಇಬ್ರು ಮಲ್ಗಿ ನಿದ್ದೆ ಮಾಡ್ತಾ ಇದ್ದಾಗ ಸುದರ್ಶನ್ ಯಾರಿಗೂ ಗೊತ್ತಿಲ್ಲದೆ ಶಿವನ ಮನೆ ಮುಂದ್ಗಡೆ ಬಂದ. ಮನೆ ಹೊರಗಡೆ ಆಟೋ ನಿಂತ್ಕೊಂಡಿರೋದನ್ನ ನೋಡಿ ಅವನ್ ಕೈಯಲ್ಲಿದ್ದ ಖಡ್ಗನ ಅವನು ಶಿವನ ಆಟೋದಲ್ಲಿ ಇಟ್ಟು ಹೋದ. ಆಮೇಲೆ ಮರುದಿನ ಅವನು ಎಲ್ಲನ್ನ ಪಂಚಾಯ್ತಿಗೆ ಕರೆದ. ಆವಾಗ ಪಂಚಾಯ್ತಿಗೆ ಆ ಊರಿನ ಮುಖ್ಯಸ್ಥರಾದ ರಾಘವಯ್ಯನು ಬಂದ್ರು.
ಏನು ಸುದರ್ಶನ್, ಏನು ನಿನ್ನ ಸಮಸ್ಯೆ? ಮತ್ತೆ ನಿನ್ನ ಸಾಲ ಕೊಡದೆ ಯಾರಾದರೂ ಓಡ್ಬಿಟ್ರಾ? ಇಲ್ಲ ರಾಘವಯ್ಯನವರೇ, ನಿನ್ನೆಯಿಂದ ನನ್ನ ಖಡ್ಗ ಕಾಣ್ತಾ ಇಲ್ಲ. ನನಗೆ ಆ ಆಟೋ ಶಿವನ ಮೇಲೇ ಡೌಟ್ ಆಗಿದೆ.
ಹಾಗೆ ಸುದರ್ಶನ್ ಹೇಳಿದ್ರಿಂದ ರಾಘವಯ್ಯ ಪಂಚಾಯ್ತಿಗೆ ಶಿವನ ಕರಿಬೇಕು ಅಂತ ಅಂದ್ಕೊಂಡ್ರು. ಆದ್ರೆ ಆ ಸಮಯದಲ್ಲಿ ಸರಿಯಾಗಿ ಶಿವ ಆಟೋ ಓಡಿಸ್ಕೊಂಡು ಅಲ್ಲೇ ಬಂದ. ಶಿವ ಆಟೋದಿಂದ ಇಳಿದು ಊರಿನ ಮುಖ್ಯಸ್ಥರಾದ ರಾಘವಯ್ಯನ ಹತ್ರ ಬಂದು ಈ ರೀತಿ ಹೇಳ್ದ.
ಅಯ್ಯ, ಈ ಖಡ್ಗ ನನ್ನ ಆಟೋದಲ್ಲಿತ್ತು. ಬೆಳಿಗ್ಗೆ ನನ್ನ ಆಟೋವನ್ನು ಶುದ್ಧ ಮಾಡುವಾಗ ನನ್ನ ಆಟೋದಲ್ಲಿ ಸಿಕ್ತು. ಭವಿಷ್ಯ ಇದು ಈ ಊರಿನವರದೇ ಆಗಿರಬೇಕು. ಯಾರೋ ನನ್ನ ಆಟೋದಲ್ಲಿ ಇದನ್ನು ಬಿಟ್ಟೋಗಿದ್ದಾರೆ. ಯಾರ್ದು ಅಂತ ವಿಚಾರಿಸಿ ಕೊಟ್ಬಿಡಿ.
ಹಾಗಂತ ಖಡ್ಗವನ್ನ ಕೊಟ್ಟ ಶಿವ. ಅದನ್ನ ನೋಡಿ ಸುದರ್ಶನ್ ತುಂಬಾನೂ ಆಶ್ಚರ್ಯಪಟ್ಟ.
ಇದು ಈ ಸುದರ್ಶನ್ದು. ಕಳ್ಳತನ ನಡೆದಿದೆ ಅಂತ ಪಂಚಾಯತಿಯನ್ನು ಕರೆದಿದ್ದಾರೆ. ನಿನ್ನ ಮೇಲೇನೆ ಅನುಮಾನವಾಗಿದೆ ಅಂತ ಹೇಳಿದ್ರು. ಆದರೆ ಇವಾಗ ನೀನೇ ಖಡ್ಗವನ್ನು ತಂದುಕೊಟ್ಟೆ. ನೋಡುದ್ರ ಸುದರ್ಶನ್, ಶಿವನಿಗೆ ನಿಮ್ಮ ಖಡ್ಗವನ್ನು ಕದಿಬೇಕು ಅಂತ ಯೋಚನೆ ಇರಲಿಲ್ಲ.
ಹಾಗಂತ ಹೇಳಿ ಶಿವ ಕೈಯಲ್ಲಿದ್ದ ಖಡ್ಗನ ತೆಗೆದು ಸುದರ್ಶನ್ ಹತ್ರ ರಾಘವಯ್ಯ ಕೊಟ್ಟು ಆಮೇಲೆ ಅಲ್ಲಿಂದ ಹೋದ್ರು.
ಈ ಶಿವನನ್ನು ಸಿಕ್ಸಾಕ್ಬೇಕು ಅಂತ ತಿಳ್ಕೊಂಡ್ರೆ ಇವತ್ತಿವನ ಅದೃಷ್ಟ ತುಂಬ ಚೆನ್ನಾಗಿದೆ. ಆದರೂ ಇವನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಇವನ್ನ ನಾಶ ಮಾಡೋ ತನಕ ನನ್ನ ಪ್ರಯತ್ನ ನಾನು ಮಾಡ್ತಾನೆ ಇರ್ತೀನಿ.
ಹಾಗಂತ ಅಂದ್ಕೊಂಡು ಸುದರ್ಶನ್ ತುಂಬಾ ಕೋಪದಿಂದ ಅಲ್ಲಿಂದ ಹೋದ. ಆಮೇಲೆ ಒಂದಿನ ರಾತ್ರಿ ಶಿವಪ್ರಿಯ ಇಬ್ರು ಮನೆಯಲ್ಲಿ ಮಲಗಿ ನಿದ್ದೆ ಮಾಡ್ತಾ ಇದ್ದಾಗ ಸುದರ್ಶನ್ ಪುನಃ ಶಿವನ ಮನೆಗೆ ಬಂದ. ಆವಾಗ ಆಟೋ ಹೊರಗಡೆ ಇರೋದನ್ನ ನೋಡಿ ಆಮೇಲೆ ಅವನು ಕೋಪದಲ್ಲಿ ಶಿವನ ಮನೆಗೆ ಬೆಂಕಿ ಹಚ್ಚಿ ಏನೂ ಗೊತ್ತಿಲ್ಲದೆ ಇರೋಂತರ ಅವನ್ ಪಾಡಿಗೆ ಅಲ್ಲಿಂದ ಹೋಗ್ಬಿಟ್ಟ.
ಅರೆ, ಏನಿದು ಬೆಂಕಿ? ಇದೆಲ್ಲಿಂದ ಬಂತು?
ಅಯ್ಯೋ, ಏನ್ರಿ ಇದು?
ಹಾಗೆ ಶಿವಪ್ರಿಯ ಇಬ್ರು ತುಂಬಾ ಕಷ್ಟಪಟ್ಟು ಏನ್ ಮಾಡೋದು ಅಂತ ಅರ್ಥ ಆಗದೆ ಮನೆಯೊಳಗಡೆ ಇದ್ದ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿಯ ಫೋಟೋನ ತಗೊಂಡು ಶಿವಪ್ರಿಯ ಇಬ್ರು ಹೇಗೋ ತಪ್ಪಿಸ್ಕೊಂಡು ಮನೆಯಿಂದ ಹೊರಗಡೆ ಬಂದ್ರು. ಆದರೆ ಸ್ವಲ್ಪ ಸಮಯದಲ್ಲೇ ಅವ್ರ ಕಣ್ಮುಂದ್ಗಡೆನೆ ಮನೆ ಸುಟ್ಟು ಬೂದಿಯಾಯ್ತು. ಮರುದಿನ ಬೆಳಿಗ್ಗೆ ಊರಿನ ಮುಖ್ಯಸ್ಥರು ಹಾಗೂ ಊರಿನವರು ಬಂದು ಶಿವನ ಪರಿಸ್ಥಿತಿಯನ್ನ ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ರು.
ಇವಾಗ ನಾವು ಏನ್ ಮಾಡೋದು ರೀ? ನಾವು ಎಲ್ಲಿಗೆ ಹೋಗೋದು?
ಇದು ನನ್ನ ತಂದೆಯ ಮನೆ. ನನ್ನ ತಂದೆಯ ನೆನಪಿನಲ್ಲಿತ್ತು. ಇವಾಗ ಸುಟ್ಟು ಬೂದಿಯಾಗಿದೆ. ಇನ್ನು ನನಗಿರೋದು ಇದೊಂದು ಆಟೋನೇ.
ಹಾಗೆ ಶಿವಪ್ರಿಯ ಇಬ್ರು ಆ ಊರಲ್ಲಿದ್ದ ಒಂದು ಮರದ ಕೆಳಗಡೆ ವಾಸ ಮಾಡಕ್ಕೆ ಶುರು ಮಾಡಿದ್ರು. ಅಲ್ಲೇ ಒಂದು ಚಿಕ್ಕ ಒಲೆನ ಏರ್ಪಾಡು ಮಾಡಿ ಅಲ್ಲೇ ಅಡಿಗೆಯನ್ನು ಮಾಡ್ತಾ ಇದ್ರು. ಅದೇ ರೀತಿ ಅವ್ರು ತಗೊಂಡ್ ಬಂದ ಸ್ವಾಮಿಗಳ ಫೋಟೋನ ಮರದ ಹತ್ರನೇ ಇಟ್ಟು ಪ್ರತಿದಿನ ಅವರಿಗೆ ಪೂಜೆಯನ್ನು ಮಾಡ್ತಾ ಇದ್ರು.
ಇವಾಗ ನಾನು ಆಟೋ ಓಡಿಸ್ಲಿಕ್ಕೆ ಹೋಗಿ ಬರ್ತೀನಿ.
ಆಯ್ತು ರೀ, ನೀವು ಹೋಗಿ ಬನ್ನಿ. ಅದುವರೆಗೂ ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ.
ಒಂದು ಸಮಯದಲ್ಲಿ ಹೊರಗಡೆ ಬಂದರೆ ಬಿಸಿಲೊಡಿತದೆ ಅಂತ ನಿನ್ನ ಮನೇಲೇ ಇರು ಅಂತ ಹೇಳಿದೆ. ಇವಾಗ ನನ್ನಿಂದ ಮರದ ಕೆಳಗೆ ಕೂತ್ಕೊಂಡಿದ್ದೀಯ. ಇನ್ನು ಎಷ್ಟು ಕಷ್ಟ ಅನುಭವಿಸ್ಬೇಕೋ ಏನೋ.
ಅದೆಲ್ಲ ಪರವಾಗಿಲ್ಲ ರೀ. ಜೀವನ ಅಂದ್ರೆ ಕಷ್ಟ ನಷ್ಟಗಳು ಬಂದೇ ಬರುತ್ತೆ. ಅದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕು. ನೀವು ಆರಾಮವಾಗಿ ಆಟೋವನ್ನು ಓಡಿಸಲು ಹೋಗಿ, ನಾನು ಹನುಮನ ನಾಮವನ್ನು ಹೇಳಿಕೊಂಡು ಇಲ್ಲೇ ಕೂತಿರ್ತೀನಿ.
ಹಾಗೆ ಪ್ರಿಯಾ ಹೇಳಿದ್ರಿಂದ ಶಿವ ಆಟೋ ಓಡಿಸ್ಕೊಂಡು ಊರೊಳಗಡೆ ಹೋದ. ಹಾಗೆ ಪ್ರತಿದಿನ ಕಷ್ಟಪಟ್ಟು ಆಟೋ ಓಡಿಸಿ ಅವನು ಹಣ ಸಂಪಾದನೆ ಮಾಡ್ತಿದ್ದ. ಹಾಗೆ ಆ ತಿಂಗಳು ಕೂಡ ಅವನು ಹಣ ಸಂಪಾದನೆ ಮಾಡಿ ಬಡ್ಡಿ ಹಣನ ತಗೊಂಡ್ ಬಂದು ಸುದರ್ಶನ್ಗೆ ಕೊಟ್ಟ. ಸುದರ್ಶನ್ ಅದನ್ನ ನೋಡಿ ತುಂಬಾನು ಆಶ್ಚರ್ಯಪಟ್ಟ.
ಇವನ ಮನೆಯನ್ನು ಸುಟ್ಟು ಬೂದಿ ಮಾಡಿದೆ. ಆದರೂ ಇವನು ಆತ್ಮವಿಶ್ವಾಸವನ್ನು ಕಳೆದುಕೊಂಡಿಲ್ಲ. ನಾನು ಹೇಗೆ ನನ್ನ ಸೇಡನ್ನು ತೀರಿಸ್ಬೇಕು ಅಂತ ನೋಡ್ತಾ ಇದ್ದೀನಿ. ಆದರೂ ಹೀಗೆ ಆರಾಮವಾಗಿದ್ದಾನೆ. ಒಂದು ಮರದ ಕೆಳಗೆ ಜೀವನ ಮಾಡಿ ಆಟೋವನ್ನು ಓಡಿಸಿ ನನಗೆ ಹಣವನ್ನು ಕೊಟ್ಟ. ಇವನ್ನ ನಾನು ಸಾಧಾರಣವಾಗಿ ತಿಳ್ಕೊಂಡೆ. ಹೇಗಾದರೂ ಇವನ ಜೀವನವನ್ನು ನಾಶ ಮಾಡಬೇಕು. ಅವಾಗಲೇ ಅವನಿಗೆ ದುರಹಂಕಾರ ಕಡಿಮೆಯಾಗೋದು.
ಹಾಗೆ ಸುದರ್ಶನ್ ಶಿವಾಗೆ ಇನ್ನೂ ತೊಂದರೆ ಕೊಡ್ಬೇಕು ಅಂತ ಮನ್ಸೊಳಗಡೆ ಅಂದ್ಕೊಂಡ.
ಹೀಗಿರುವಾಗ ಒಂದಿನ ಬೆಳಗ್ಗೆ ಶಿವಪ್ರಿಯ ಇಬ್ರು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದಾಗ ಹೊರಗಡೆ ಆಟೋ ನಿಂತಿರೋದನ್ನ ನೋಡಿ ಸುದರ್ಶನ್ ಆ ಆಟೋ ಬ್ರೇಕ್ ವೈರ್ನ ಕಟ್ ಮಾಡ್ದ.
ಇವಾಗ ನೋಡ್ತೀನಿ ಇವನನ್ನ ಯಾರು ಕಾಪಾಡ್ತಾರೆ ಅಂತ.
ಹಾಗೆ ಅಂದ್ಕೊಂಡು ಸುದರ್ಶನ್ ಬ್ರೇಕ್ ವೈರ್ನ ಕಟ್ ಮಾಡಿ ಅಲ್ಲಿಂದ ಹೋದ. ಆದ್ರೆ ಪಾಪ ಈ ವಿಷಯ ಗೊತ್ತಿಲ್ಲದೆ ಶಿವಪ್ರಿಯ ಇಬ್ರು ಆಟೋದಲ್ಲಿ ಹತ್ತಿ ಕೂತ್ಕೊಂಡು ಹೋಗ್ತಾ ಇದ್ರು. ಸ್ವಲ್ಪ ದೂರ ಹೋದಾಗ ಬ್ರೇಕ್ ವೈರ್ ಕಟ್ಟಾಗಿದ್ದು ಶಿವನಿಗೆ ಅರ್ಥ ಆಯ್ತು.
ಅಯ್ಯೋ ಪ್ರಿಯಾ, ಬ್ರೇಕು ಸಿಗ್ತಾ ಇಲ್ಲ. ನನಗ್ಯಾಕೋ ತುಂಬ ಭಯ ಆಗ್ತಾ ಇದೆ. ನಿನ್ನೆ ಅಷ್ಟೇ ಆಟೋವನ್ನು ಶುದ್ಧ ಮಾಡಿ ಎಲ್ಲ ಸರಿಯಾಗಿದೆ ಅಂತ ನೋಡಿದೆ, ಆದರೆ ಇದು ಹೇಗೆ ನಡೀತು ಅಂತ ಗೊತ್ತಾಗ್ತಿಲ್ಲಲ್ಲ.
ಅಯ್ಯೋ ದೇವ್ರೇ, ಮೊದ್ಲೇ ನಾವು ತುಂಬಾನೇ ಕಷ್ಟದಲ್ಲಿದ್ದೀವಿ, ನಮ್ನ ಕಾಪಾಡು ಆಂಜನೇಯ ಸ್ವಾಮಿ.
ಹೌದು ರಾಮ, ಇಷ್ಟು ದಿನ ಎಷ್ಟೇ ಕಷ್ಟ ಬಂದರೂ ನಾನು ಧೈರ್ಯದಿಂದ ಎದುರಿಸ್ತಿದ್ದೆ. ಇವಾಗ ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನಮ್ಮನ್ನು ಕಾಪಾಡಿ ಸ್ವಾಮಿ.
ಹಾಗೆ ಶಿವಪ್ರಿಯ ಇಬ್ರು ಆಂಜನೇಯ ಸ್ವಾಮಿ ಹಾಗೂ ಶ್ರೀರಾಮನ ಹತ್ರ ಮನಸಾರೆ ಬೇಡ್ಕೊಂಡ್ರು. ಆಟೋ ಕಂಟ್ರೋಲ್ ಇಲ್ಲದೆ ಆ ಕಡೆ ಈ ಕಡೆ ಹೋಗ್ತಾ ಇತ್ತು. ಕೊನೆಗೆ ಒಂದು ದೊಡ್ಡ ಹಳ್ಳದಲ್ಲಿ ಆಟೋ ಬೀಳಕ್ಕೆ ಹೋದಾಗ ಆ ಸಮಯ ಅಲ್ಲಿ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿ ಇಬ್ರು ಪ್ರತ್ಯಕ್ಷವಾದ್ರು. ಆಂಜನೇಯ ಸ್ವಾಮಿ ಮುಂದೆ ನಿಂತ್ಕೊಂಡು ಆ ಆಟೋನ ಹಿಡ್ಕೊಂಡ್ರು. ಅಷ್ಟೇ, ಅದೇ ಜಾಗದಲ್ಲಿ ಆ ಆಟೋ ಅಲ್ಲೇ ನಿಂತ್ಬಿಡ್ತು. ಶಿವಪ್ರಿಯ ಇಬ್ರು ಧೈರ್ಯದಿಂದ ಹೊರಗಡೆ ಬಂದು ಸ್ವಾಮಿಗಳನ್ನ ನೋಡಿದ್ರು. ತುಂಬಾನು ಸಂತೋಷದಿಂದ ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿನ ನೋಡಿ ಇಬ್ರು ಕೈ ಮುಗಿದ್ರು.
ಸ್ವಾಮಿ, ನಾವು ಕರೆದ ತಕ್ಷಣ ಬಂದು ನಮ್ಮನ್ನು ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ವಾಮಿ. ಭಕ್ತರು ಕಷ್ಟದಲ್ಲಿದ್ದಾಗ ದೇವರು ಖಂಡಿತವಾಗಿ ಬರ್ತಾರೆ ಎನ್ನುವುದು ನಿಜಾನೇ.
ಸ್ವಾಮಿ ಆಂಜನೇಯ, ನೀವು ಶ್ರೀರಾಮನವರ ಜೊತೆ ಬಂದು ನನ್ನ ಗಂಡನನ್ನು ಕಾಪಾಡಿದಕ್ಕೆ ತುಂಬಾ ಧನ್ಯವಾದಗಳು.
ಹಾಗೆ ಶಿವ ಹಾಗೂ ಪ್ರಿಯ ಇಬ್ರು ಆಂಜನೇಯ ಸ್ವಾಮಿ ಹಾಗೂ ಶ್ರೀರಾಮನಿಗೆ ಧನ್ಯವಾದ ತಿಳಿಸಿದ್ರು. ಇದು ಹೀಗಿರುವಾಗ ಈ ಕಡೆ ಆಂಜನೇಯ ಸ್ವಾಮಿ ಸುದರ್ಶನ್ನ ನೋಡಿ ಅವನನ್ನ ಅವರ ಗದೆಯಿಂದ ಸಿಕ್ಕಾಪಟ್ಟೆ ಹೊಡಿತಾ ಇದ್ರು. ಆದ್ರೆ ಸುದರ್ಶನಿಗೆ ಅವನನ್ನ ಯಾರು ಹೊಡೆಯೋದು ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ. ಹೀಗಿರುವಾಗ ಈ ಕಡೆ ಶ್ರೀರಾಮ ಅವರ ಭಕ್ತರಿಗೋಸ್ಕರ ಒಂದು ಹೊಸ ಮನೆನ ಅವರಿಗೆ ಬಹುಮಾನವಾಗಿ ಸೃಷ್ಟಿ ಮಾಡಿಕೊಟ್ರು. ಅದನ್ನ ನೋಡಿ ಶಿವ ಹಾಗೂ ಪ್ರಿಯ ಇಬ್ರು ಸಂತೋಷಪಟ್ಟು ಶ್ರೀರಾಮ ಹಾಗೂ ಆಂಜನೇಯ ಸ್ವಾಮಿಗೆ ಧನ್ಯವಾದ ತಿಳಿಸಿದ್ರು. ಅವರು ಅಲ್ಲಿಂದ ಮಾಯವಾದ್ರು.